ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಏನು ಚುನಾವಣೆ ನಡೀತು, ಆ ತೆಲಂಗಾಣದಲ್ಲಿ ನಡೀತಕ್ಕಂಥ ಚುನಾವಣೆ
ST ಮೋರ್ಚಾದ ವತಿಯಿಂದ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕಚೇರಿಗಳಿಗೆ ಮುತ್ತಿಗೆ ಹಾಕುವಂತ ಹೋರಾಟವನ್ನು ಆಗ್ತಾ ಇದೆ. ಇವತ್ತು ಬಿಟ್ಟಿ ಭಾಗ್ಯದ ಹೆಸರನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಬಿಟ್ಟಿ ಭಾಗ್ಯವನ್ನ ಪೂರ್ತಿ ಮಾಡೋಕ್ಕೋಸ್ಕರ ಯಾವುದೇ ರೀತಿಯ ಅನ್ಯಾಯವನ್ನ ಬಡವರ ಮೇಲೆ ಮಾಡುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. SC ಸಮಾಜಕ್ಕೆ ಸೇರಿದಂತ ಹಣವನ್ನ, ST ಸಮಾಜಕ್ಕೆ ಸೇರಿಸಿದಂತ ಹಣವನ್ನ, 1100 ಕೋಟಿ ಹಣವನ್ನ ಇವತ್ತು ಬಿಟ್ಟಿ ಭಾಗ್ಯಕ್ಕೆ ವರ್ಗಾವಣೆ ಮಾಡಿದಂತಹ ಕಾಂಗ್ರೆಸ್ 11, ಅದೇ ರೀತಿ 187 ಕೋಟಿ ಹಣವನ್ನ ತೆಲಂಗಾಣ ಎಲೆಕ್ಷನ್ ಸಲುವಾಗಿ ಕಾನೂನು ಬಾಹಿರವಾಗಿ ವರ್ಗಾವಣೆಯನ್ನ ಮಾಡಿದೆ. ಅಂದ್ರೆ ಯಾವುದಕ್ಕೂ ಕೂಡ ಬಿಡ್ತಾ ಇಲ್ಲ. ಹೇಳ್ತಾರೆ, ನಾನು ಅಹಿಂದದ ಮುಖಾಂತರ ನಾವೆಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಅವರ ಅನ್ನವನ್ನ ಕಸಿಯುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಒಬ್ಬ ದಕ್ಷ ಅಧಿಕಾರಿ ಇವರ ಮಾಡಿದಂತಹ ಅನ್ಯಾಯಕ್ಕಾಗಿ ಪ್ರಾಣವನ್ನು ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ನಾನು ಇವತ್ತು ಮಾನ್ಯ ಗವರ್ನರ್ ಅವರಿಗೆ ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಇದು 420 ಕೇಸ್, ಚೀಟಿಂಗ್ ಕೇಸ್. ಯಾವುದೇ ದಾಖಲಾತಿ ಇರಲಾರ್ದೇನೆ ಹಣವನ್ನ ನೂರಾರು ಕೋಟಿ ಹಣವನ್ನ ವರ್ಗಾವಣೆ ಮಾಡಿದ್ದು ಇದು ಕಾನೂನು ಬಾಹಿರವಾದಂತಹ ಕೃತ್ಯ. ಅದಕ್ಕೋಸ್ಕರ ಇದನ್ನ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕಂತ ಬೇಡಿಕೆಯನ್ನು ಇಡ್ತಾ ಇದ್ದೇನೆ.
ಓ ಜರ ಹಿಂದಕ್ಕೆ ರೀ.
ಇವತ್ತು ಬೀದರ್ದಲ್ಲಿ ST Morcha ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಇವತ್ತು ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಇವತ್ತು ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ನೀವು ಎಷ್ಟು ಜನರಿಗೆ ಸಮಸ್ಯೆಯನ್ನ ಮಾಡ್ತೀರಿ? ಹಾಲಿನ ದರ ಏರಿಸ್ತ್ರಿ, ಬೆಳೆ ದರ ಏರಿಸಿದ್ರಿ, ಪೆಟ್ರೋಲ್ ದರ ಏರಿಸಿದ್ರಿ, ಡೀಸೆಲ್ ದರ ಏರಿಸಿದ್ರಿ. ಅಂದ್ರೆ ಬಡವರ ಮೇಲೆ ಹೇರೆ ಅಂದ್ರೆ ಯಾವ ರೀತಿ ನೀವು ದರ ಏರಿಕೆಯನ್ನ ಹೇರ್ತಾ ಇದ್ರಿ? ಇದನ್ನು ಯಾವುದಕ್ಕೂ ಕೂಡ ಕರ್ನಾಟಕದ ಜನ ಸ್ವೀಕಾರ ಮಾಡುವುದಿಲ್ಲ. ನಮಗೆ ಪೂರ್ಣ ವಿಶ್ವಾಸ ಇದೆ, ರಾಜ್ಯದ ಜನ ಇವತ್ತು ಬಡವರು ಇವರನ್ನ ಶಾಪ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಮುಂದೆ ನಡೆಯುವುದಿಲ್ಲ, ಈ ಸರ್ಕಾರ ಬೀಳ್ತದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈಗ ಇವತ್ತಿನ ಹೋರಾಟ ಇದು ಸಾಂಕೇತಿಕ ಹೋರಾಟ. ನಮ್ಮ ಬೇಡಿಕೆ ಈಡೇರದೇ ಇದ್ರೆ ರಾಜ್ಯವ್ಯಾಪಿ ಉಗ್ರ ಆಂದೋಲನವನ್ನ ಇಟ್ಕೊಂಡು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾಕಿ.
ಈಗ.
ಇದು ಒಂದು ಕಳ್ಳತನ ರೂಪದಿಂದ ಇದನ್ನು ವರ್ಗಾವಣೆ ಮಾಡಿದ್ದಾರೆ, ನಾನು ಮಾಹಿತಿ ಇರಲಾರ್ದೆ ಅಂತ ತಿಳ್ಕೊಂಡು ಅಧಿಕಾರಿ ಸಾವಿಗೀಡಾದನು. ಯಾಕೆಂದ್ರೆ ಅವನು ದಕ್ಷ ಆಡಳಿತವ ಕೆಲಸ. ಅದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆದಷ್ಟು ಬೇಗ ಹೋಗ್ತದೆ. ಸಿದ್ದರಾಮಯ್ಯವ್ರು ಭಾಳ ಕೊಚ್ಚುತ್ತಾ ಇದ್ದರು, ನಾವು ದೀನ ದಲಿತರ ಬಡವರ ಸಲುವಾಗಿ ಹಗಲಿರುಳು ದುಡಿತಾ ಇದ್ದೀವಿ, ಆದ್ರೆ ಬಿಜೆಪಿದವ್ರು ಹಂಗಲ್ಲ ಅಂದರು. ಈಗ ಏನಾಗಿದೆ ನೋಡ್ರಿ, ಇದು ಏನ ಈಗ ಅವ್ರು ಎಲ್ಲ ಒಬ್ರದೊಬ್ಬರು ಕಚ್ಚಾಡ್ತಾ ಇದ್ದಾರೆ, ನೀವು ಮಾಡಿರಿ ನೀವು ಮಾಡಿರಿ ನೀವು ಮಾಡಿರಿ ಅಂತ ತಿಳ್ಕೊಂಡು ಅವ್ರೊಬ್ರೊಬ್ರು ಕಚ್ಚಾಡ್ತಾ ಇದ್ದಾರೆ. ಕೆಲವೇ ಕೆಲವು ದಿನದಲ್ಲಿ ಅವ್ರು ಕಾಂಗ್ರೆಸ್ ಸರ್ಕಾರ ಹೋಗ್ತದೆ, ಮತ್ತೆ ನಮ್ಮ ಅಧಿಕಾರಕ್ಕೆ ನಾವು ಬಂದು ದೀನ ದಲಿತರ ಬಡವರ ಏಳಿಗೆಗಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡ್ತದ ಅಂತ ವಿಷಯ ಹೇಳುತ್ತಾ, ಹೆಚ್ಚಿನ ಸಂಖ್ಯೆ ಮಹಿಳೆಯರು ಎಲ್ಲ ಕಡೆ ಮಹಿಳೆಯರು ಇವತ್ತ ಇದ್ರ ಬಗ್ಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯಾಕೆ ನಮ್ದು ಸಾಕಾಗ್ತಾ ಇಲ್ಲ, ಬೇರೆ ಬೇರೆ ಎಲ್ಲ ಗುಣ ಮಾಡಿರಿ, ನಮ್ದು ದೀನ ದಲಿತರ ಬಡವರದ್ದು ದುಡ್ಡು ಸಾಕಾಗ್ತಾ ಇಲ್ಲ ಅಂತ ತಿಳ್ಕೊಂಡು ಇವತ್ತೆಲ್ಲ ಕಡೆ ದಂಗೆ ಏರ್ತಾ ಇದೆ. ಕೆಲವೇ ಕೆಲವು ದಿನದಲ್ಲಿ ಸರ್ಕಾರ ಪತನ ಆಗ್ತದೆ. ನಾವು ನೀವೆಲ್ಲ ನೋಡ್ಕೊಂಡು ಮುಂದಿನ ಹೆಜ್ಜೆಯನ್ನ ತಾವೇ ಅವ್ರು ಇಡ್ತಾರ, ನಾವು ನೋಡ್ತೀವಿ ಅಂತ ತಿಳ್ಕೊಂಡು ಹೇಳ್ತೀವಿ.